ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಡಿಫ್ರೆಂಟ್ ಆಗಿರೋ ಚಟ್ನಿ ರೆಸಿಪಿಯೊಟ್ಟಿಗೆ ಬಂದಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಇದು ಬದನೆಕಾಯಿ ಚಟ್ನಿ. ಹಾಗೆ ಇದನ್ನು ಫ್ರೈ ಮಾಡಿ ಮಾಡೋದ್ರಿಂದ ತುಂಬ ಸಖತ್ತಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾನಿಲ್ಲಿ ಒಂದು ಪಾನನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಸ್ಟೋವ್ ಹಚ್ಚಿ ಒಂದು ಪಾನನ್ನು ಇಟ್ಟು ಪಾನ್ ಬಿಸಿ ಆದಮೇಲೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳಿ. ನಾನು 4 ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ ನಾನಿಲ್ಲಿ ದಪ್ಪ ದಪ್ಪ ಹೆಚ್ಚಿರೋ ಬದನೆಕಾಯಿಯನ್ನು ಹಾಕ್ತಾ ಇದ್ದೀನಿ. ಇದು ಫ್ರೈ ಮಾಡಿ ಮಾಡೋದ್ರಿಂದ ನೀವು ಒಂದು ಬದನೆಕಾಯಲ್ಲಿ 2-3 ಹೋಳುಗಳನ್ನಾಗಿ ಅಷ್ಟೇ ಮಾಡಿ. ನಂತರ ಇಲ್ಲಿ ನಾನು ಮೀಡಿಯಂ ಗಾತ್ರದ ಟೊಮೊಟೊನೂ ಸಹ ತಗೊಂಡಿದ್ದೀನಿ. ಟೊಮೊಟೊನೂ ಅಷ್ಟೇ ಒಂದು ಟೊಮೊಟೊದಲ್ಲಿ ಎರಡೆರಡು ಭಾಗಗಳನ್ನಾಗಿ ಕಟ್ ಮಾಡಿದ್ದೀನಿ ಅಷ್ಟೇ. ನೋಡಿ, ನಾನಿಲ್ಲಿ 3 ಟೊಮೊಟೊ ತೊಗೊಂಡಿದ್ದೀನಿ. ನಂತರ ದಪ್ಪ ದಪ್ಪ ಹೆಚ್ಚಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನು ನಾವು ಫಸ್ಟು ಫ್ರೈ ಮಾಡ್ಕೋಬೇಕು. ನೋಡಿ, ಬದನೆಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಬೇಯೋದು ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ರೊಟ್ಟಿ, ಚಪಾತಿ, ಪೂರಿ, ಬಿಸಿ ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್ನು. ಒಂದ್ಸರಿ ನೀವು ಈ ಥರ ಚಟ್ನಿ ಟೇಸ್ಟ್ ನೋಡಿದ್ದೇ ಆದರೆ ಪದೇ ಪದೇ ಮಾಡ್ತೀರಾ, ಅಷ್ಟು ಸಖತ್ತಾಗಿರುತ್ತೆ. ನೀವು ಹಸಿಮೆಣಸಿಕಾಯಿನ ಸ್ವಲ್ಪ ಕಟ್ ಮಾಡಿ ಹಾಕಿ, ಇಡುವೆ ಫ್ರೈ ಮಾಡಬೇಡಿ, ಸಿಡಿದು ಬಿಡ್ತವೆ. ಆದ್ದರಿಂದ ನಾನಿಲ್ಲಿ ಈ ರೀತಿಯಾಗಿ ಕಟ್ ಮಾಡಿ ಹಸಿಮೆಣಸಿಕಾಯಿಯನ್ನು ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಲೋ ಫ್ಲೇಮಲ್ಲಿ 3ರಿಂದ 4 ನಿಮಿಷ ನೀವು ನೀಟಾಗಿ ಇವು ಹಣ್ಣಣ್ಣಾಗೋ ರೀತಿ ಎಣ್ಣೆಲೇ ಬೇಯಿಸ್ಕೋಬೇಕಾಗುತ್ತೆ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾನು ಮಾಡಿ ಹಾಕೋ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಶನ್ ತಮಗೆ ಫಸ್ಟ್ ಬರ್ತದೆ, ತಾವೇ ಫಸ್ಟ್ ನೋಡ್ಬೋದು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಸಹ ಮರಿಬೇಡಿ. ನೋಡಿ, ಒಂದು ಸೈಡು ಬೆಂದಿದೆ ಈಗ ಎಲ್ಲ ಟೊಮೊಟೊ ಆಯ್ತು, ಈರುಳ್ಳಿ ಆಯ್ತು, ಬದನೆಕಾಯಿ ಆಯ್ತು. ಈಗ ತಿರುಗಿಸಿ ಮತ್ತೆ ನಾನು ಬೇಯಿಸ್ತಾ ಇದ್ದೀನಿ. ಎಲ್ಲ ತಿರುಗಿಸಿ ಬೇಯಿಸಿದಾದ್ಮೇಲೆ ಈ ಥರ ಒಂದ್ಸರಿ ಫ್ರೈ ಮಾಡಿ, ಪಾನನ್ನು ಎತ್ತಿ ಫ್ರೈ ಮಾಡಿ ಇದಕ್ಕೆ ನೀವೀಗ ಕರ್ಬೇವನ್ನು ಸಹ ನೀವು ಹಾಕ್ಕೋಬಹುದು. ನೋಡಿ, ಎಣ್ಣೆ ಎಲ್ಲ ಮಿಕ್ಕಬೇಕದು, ಅಲ್ಲಿ ತನಕ ನೀವು ಇದನ್ನು ಫ್ರೈ ಮಾಡ್ಕೋಬೇಕು. ಕರ್ಬೇವು ಬೇಗ ಹಾಕಿದ್ರೆ ಸೀದ್ ಹೋಗ್ಬಿಡುತ್ತೆ. ಅದರಿಂದ ಈ ಥರ ಎಲ್ಲ ಫ್ರೈ ಆಗೋದು ಮುಗಿದ್ಮೇಲೆ ಅದನ್ನು ಹಾಕಿ, ಕರ್ಬೇವನ್ನು ಹಾಕಿ ಒಂದು 2ರಿಂದ 1.5 ನಿಮಿಷ ಅದನ್ನು ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಕರ್ಬೇವು ಹಾಕಿದ್ದೀನಿ ನಾನು. ಕರ್ಬೇವು ಹಾಕಿದ್ಮೇಲೆ ಈ ಥರ ಒಂದ್ಸರಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇಷ್ಟಾದರೆ ಮುಗೀತು. ಇದನ್ನು ನೀವು ತಣ್ಣಗಾಗಲಿಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು. ತಣ್ಣಗಾದ್ಮೇಲೆ ನೀವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ನೋಡಿಲ್ಲಿ ನಾವು ಈ ಬೌಲಿಗೆ ಬದನೆಕಾಯಿ, ಟೊಮೊಟೊ, ಹಾಗೆ ಈರುಳ್ಳಿ, ಮೆಣಸಿನ್ಕಾಯಿ ಫ್ರೈ ಮಾಡಿದ್ವಲ್ಲ ಎಲ್ಲ ಹಾಕಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಖಾರ, ಸ್ವಲ್ಪ ನೀರು ಬೇಕಾದರೆ ಬೆರೆಸ್ಕೋಬೋದು. ಈಗ ಇಷ್ಟು ನುಣ್ಣಗೆ ನಾನು ಮಿಕ್ಸಿ ಮಾಡಿ ಬಂದಿದ್ದೀನಿ. ಒಂದು ಪಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕಿ ಈಗ ರುಬ್ಬಿರುವಂತಹ ಪೇಸ್ಟನ್ನು ಹಾಕಿ ನೀಟಾಗಿ ಒಂದ್ಸಾರಿ ಫ್ರೈ ಮಾಡಿ ಅಷ್ಟೇ, ಏನು ಕುದಿಬೇಕಂತಂದು ಏನಿಲ್ಲ. ನಾನೀಗ ಸ್ಟವ್ ಬಂದ್ ಮಾಡಿದ್ದೀನಿ. ನಾನು ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಮೇಲೆ ಹಾಕಬೇಕು ಈರುಳ್ಳಿನ, ಇದನ್ನು ಬೇಯಿಸ್ಕೊಳ್ಳೋಂಗಿಲ್ಲ. ನೋಡಿ ಈಗ ಇಷ್ಟನ್ನು ನಾನೀಗ ಇಷ್ಟಾದರೆ ನಿಮಗೆ ಬದನೆಕಾಯಿ ಚಟ್ನಿ ರೆಡಿ ಆಯಿತು. ಇದು ರೊಟ್ಟಿ, ಚಪಾತಿ, ಪೂರಿ, ಆಮೇಲೆ ಬಿಸಿ ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್ನು. ನೋಡಿ ನನ್ನ ರೆಸಿಪಿ ನೋಡಿ ನೀವು ಮಾಡಿದ್ದೇ ಆದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಇವತ್ತಿನ ನನ್ನ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you for the watching.